ಬೈಕ್ನಲ್ಲಿ ತೆರಳ್ತಾ ಇದ್ದ ಧರ್ಮಗುರುವಿಗೆ ಹಿಂದಿನಿಂದ ಕಲ್ಲೆಸೆದಂತಹ ಆರೋಪದಲ್ಲಿ ಯುವಕನ ಮೇಲೆ ಪ್ರಕರಣ ದಾಖಲಾಗಿದೆ. ಉಪ್ಪಿನಂಗಡಿಯ ಸಿನಾನ್ ಫೈಜಿ ಎಂಬ ಮುಸ್ಲಿಂ ಧರ್ಮಗುರುವಿನ ಮೇಲೆ ಕಲ್ಲೆಸೆಯಲಾಗಿದೆ. ತೇಜಾಕ್ಷ ಎಂಬಾತ ಕಲ್ಲು ಎಸೆದ ಆರೋಪಿ ಎಂದು ಪೊಲೀಸರು ತಿಳಿಸಿದ್ದಾರೆ. ಬಂಟ್ವಾಳ ಬಡಗಬೆಳ್ಳೂರು ಗ್ರಾಮದ ಕೊಲ್ಲತಮಜಲು ಎಂಬಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಮಧ್ಯಾಹ್ನ ಧಾರ್ಮಿಕ ಆಚರಣೆಯನ್ನ ಮುಗಿಸಿ ಬೈಕ್ನಲ್ಲಿ ಉಪ್ಪಿನಂಗಡಿ ತೆರಳ್ತಾ ಇದ್ರು. ಈ ವೇಳೆ ಯುವಕನೊಬ್ಬ ಹಿಂಭಾಗದಿಂದ ಕಲ್ಲೆಸೆದು ಹಲ್ಲೆಗೆ ಯತ್ನಿಸಿದ್ದ ಎಂದು ಐದು ತಿಂಗಳ ಬಳಿಕ ದೂರು ದಾಖಲಾಗಿದೆ. ಯುವಕ ಕಲ್ಲು ಬಿಸಾಡುವಂತಹ ದೃಶ್ಯ ಸ್ಥಳೀಯ ಕಟ್ಟಡವೊಂದರ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸಿನಾನ್ ಫೈಜಿ ತನ್ನ ಬೈಕ್ನಲ್ಲಿ ತೆರಳ್ತಾ ಇದ್ದಾಗ ತೇಜಾಕ್ಷ ಎಂಬಾತನು ರಸ್ತೆ ಬದಿಯಿಂದ ಏಕಾಏಕಿ ಕಲ್ಲನ್ನ ಎತ್ತಿಕೊಂಡು ಸಿನಾನ್ ಫೈಜಿ ಅವರ ಹಿಂಬದಿಯಿಂದ ಬಲವಾಗಿ ಎಸೆದಿರ್ತಾನೆ. ಆರೋಪಿ ಎಸೆದ ಕಲ್ಲು ಸಿನಾನ್ ಫೈಜಿ ಅವರ ತಲೆಗೆ ಬಿದ್ದಿದ್ದರಿಂದ ಅವರು ಅಪಾಯದಿಂದ ಪಾರಾಗಿದ್ದಾರೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಈ ಬಗ್ಗೆ ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ನಂಬರ್ ಐವತ್ತ ಎಂಟು ಬಾರಿ ಎರಡು ಸಾವಿರದ ಇಪ್ಪತ್ತೈದು ಕಾಲಮ್ ನೂರ ಹತ್ತು ಬಿಎನ್ಎಸ್ ರಂತೆ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ.